ಶ್ರೀ ಹಂಡೇದಾಸ ಪ್ರತಿಷ್ಠಾನ ರಿಜಿಸ್ಟರ್ಡ್ ಕಾರ್ಕಳ.
ಇವರೊಂದು home remedy ಹೇಳ್ತಿದ್ದಾರೆ ನೋಡಿ ನಮಗೆ ರುಕ್ಮಿಣಿ ಹಂಡೆ ಅವರು. ರುಕ್ಮಿಣಿ ಹಂಡೆ ಅವರ ಆರೋಗ್ಯದ ಇನ್ನೊಂದು ಗುಟ್ಟು ಅವರು ಹೇಳ್ತಾರೆ ನೋಡಿ ಅವರ ಬಾಯಿ.
ತುಪ್ಪ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to AshwiniVlogs. ನಮಗೆ ಪ್ರತಿದಿನದ ಸೂರ್ಯೋದಯ ಕೂಡ ಮನಸ್ಸಿಗೆ ಎಷ್ಟೊಂದು ಖುಷಿ ಕೊಡ್ತದಲ್ಲ, ಪ್ರತಿದಿನದ ಸೂರ್ಯೋದಯ ಕೂಡ ಹೊಸತು ಅನಿಸುವಷ್ಟು ಮನಸ್ಸಿಗೆ ಖುಷಿ ಆಗ್ತದೆ. ನೋಡ್ತಾ ಇದ್ದರೆ ನೋಡ್ತಾನೇ ಇರುವಂಥ ಫೀಲ್ ಆಗ್ತದೆ ಈ ಪ್ರಕೃತಿಯ ಸೊಬಗನ್ನು. ಹೊಸ ಬೆಳಕು, ಹೊಸ ಚೈತನ್ಯವನ್ನು ಕೊಡಲಿಕ್ಕೆ ಈ ಪ್ರಕೃತಿ ಸದಾ ಸಿದ್ಧವಾಗಿರುವಾಗ ನಾವು ನಮ್ಮ ಹಿಂದಿನ ಚಿಂತೆಗಳನ್ನೆಲ್ಲ ಬಿಟ್ಟುಂಟಲ್ಲ ಹೊಸ ಆಶಯದೊಂದಿಗೆ ದಿನವನ್ನು ಪ್ರಾರಂಭ ಮಾಡಬೇಕು ಅಂತ ನಂಗೆ ನಾವುಂಟಲ್ಲ ಕರ್ಮಯೋಗದ ಜೊತೆಗೆ ಕೆಲಸ ಮಾಡಿದರೆ ನಮಗೆ ಅದರ ಫಲದ ಬಗ್ಗೆ ಯಾವುದೇ ಚಿಂತೆ ಕೂಡ ಕಾಡುವುದಿಲ್ಲ. ಅಂದರೆ ನಾವು ಸೋಲ್ತೇವಾ ಗೆಲ್ತೇವಾ ಏನಾಗ್ತದೆ ಮುಂದೆ ಎಂಬಂತಹ ಭಯ ನಮಗೆ ಇರುವುದಿಲ್ಲ. ಯಾಕೆ ಹೇಳಿದರೆ ಈ ಕರ್ಮಯೋಗ ಅಂತ ಹೇಳಿದರೆ ನಾವು ಮಾಡುವ ಎಲ್ಲ ಕೆಲಸಗಳು ಕೂಡ ದೇವರಿಗೆ ಸಮರ್ಪಿತವಾದದ್ದು ಎಂಬ ಒಂದು ಅನುಸಂಧಾನದೊಂದಿಗೆ ಮಾಡುವುದು.
ಈಗ ಇದಕ್ಕೆ ನೋಡಿ ನಾನು ಇದು ಹಾಕಿದ್ದೇನೆ, ಒಳ್ಳೆ ಮೆಣಸು ಕೂಡ ಹಾಕಿದ್ದೇನೆ.
ಹೀಗೆ ಈ ರೀತಿಯಾಗಿ ಉಂಟಲ್ಲ, ನಾವು ನಮ್ಮ ಪ್ರತಿ ದಿನವನ್ನು ಕೂಡ ಅತ್ಯಂತ ಖುಷಿಯಿಂದ ಶಾಂತ ಮನಸ್ಸಿನಿಂದ ದೇವರಿಗೆ ಧನ್ಯವಾದಗಳನ್ನು ಹೇಳುವ ಮೂಲಕ ಆರಂಭ ಮಾಡಿದರೆ ಆ ದಿವಸದ ಎಂಡ್ ಕೂಡ ತುಂಬ ಖುಷಿಯಿಂದ ಆಗ್ತದೆ ಅಂತ ನನ್ನ ಒಂದು ಅನುಭವ ಆಯಿತಾ. ಹೀಗೆ ಪ್ರತಿ ದಿವಸ ಕೂಡ ಉಂಟಲ್ಲ, ನಮ್ಮೊಳಗೆ ನಾವು ಮಾತುಕತೆಗಳನ್ನು ಆಡಿಕೊಂಡು ನಮ್ಮ ಕೆಲಸಗಳನ್ನು ಮುಗಿಸಿಕೊಳ್ತಾ ಇದ್ದರೆ ನಮಗೆ ನಮ್ಮ ಕೆಲಸ ಹೇಗೆ ಮುಗೀತು ಅಂತವೇ ಗೊತ್ತಾಗೋದಿಲ್ಲ. ಹಾಗೆ ನನ್ನ ಮನೆಯ ಕೆಲಸ ಎಲ್ಲ ಮುಗಿಸಿಕೊಂಡು ನಾನು ವಿದ್ಯಾಪೀಠಕ್ಕೆ ಬಂದೆ. ವಸ್ತು ತಿನ್ನರದು. ಇವತ್ತು ನಿಮ್ಗೆ ಒಬ್ರು ವಿಶೇಷ ವ್ಯಕ್ತಿಯನ್ನು ನಾನು ತೋರಿಸ್ತೇನೆ ಆಯ್ತಾ. ಇವರು ಹರಿಕತೆ ಎಲ್ಲ ಹೇಳುದ್ರಲ್ಲಿ ತುಂಬ ಫೇಮಸ್, ನಮ್ಮ ಕರ್ನಾಟಕದಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದಾರೆ. ಅವರೇ ಈಗ ನಮ್ಮ ಎದುರಿದ್ದಾರೆ, ರುಕ್ಮಿಣಿ.
58 ವರ್ಷಗಳಿಂದ.
ನೋಡಿ, ರುಕ್ಮಿಣಿ ಹಂಡೆ ಅಂತ ಹೇಳಿ.
8ನೇ ವರ್ಷದಿಂದ.
ನೋಡಿ, ಅವರ 8ನೇ ವರ್ಷದಿಂದ ಅವರು ಹರಿಕತೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದರ ಒಂದು ಫಲವನ್ನು ಅವರು ಇವಾಗ ಕೂಡ ಅನುಭವಿಸ್ತಾ ಇದ್ದಾರೆ, ಅದನ್ನು ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ. ಅಂದ್ರೆ
ಶ್ರೀ ಹಂಡೇದಾಸ ಪ್ರತಿಷ್ಠಾನ ರಿಜಿಸ್ಟರ್ಡ್ ಕಾರ್ಕಳ.
ಇವರಿಗೆ ಈ ಒಂದು ಹರಿಕತೆ ಮಾಡುವ ವಿದ್ಯೆ ಇವರ ತಂದೆಯಿಂದ ಬಳುವಳಿಯಾಗಿ ಬಂದದಂತೆ.
7 ತಲೆಮಾರುಗಳಿಂದ ಜಗನ್ನಾಥದಾಸರ ಶಿಷ್ಯ ಪರಂಪರೆಯಲ್ಲಿ 7 ತಲೆಮಾರುಗಳಿಂದ ಬಂದಂತ ನಾನು ಹಂಡೆ
ಹಾಂ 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 ನೋಡಿ, ಇಂತಹ ಅಪೂರ್ವವಾದಂತಹ ಪ್ರತಿಭಾನ್ವಿತ ವ್ಯಕ್ತಿಗಳ ಜೊತೆಗೆ ನಮಗೆ ಇವತ್ತು ಸಂಪರ್ಕ ಸಿಕ್ಕಿರೋದು ಕೂಡ ಅದೊಂದು ನಮ್ಮ ಸುಯೋಗ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ನಾವು ನಮ್ಮ ಊರಿನಲ್ಲೇ ಇರ್ತಾ ಇದ್ದರೆ ನಮಗೆ ನಿಮ್ಮಂಥವರು ಭೇಟಿ ಆಗ್ತಿರ್ಲಿಲ್ಲ. ಇಂತಹ ಒಂದು ಹರಿಕತೆಯ ಬಗ್ಗೆ ನಮಗೆ ಕೇಳಿ ಗೊತ್ತುಂಟಷ್ಟೇ. ಆದರೆ ಇವತ್ತು ಇವರು ನಮಗೆ ಕೂಡ ಆ ಒಂದು ವಿದ್ಯೆಯನ್ನು ಕಲಿಸಲಿಕ್ಕೆ ಹೊರಟಿದ್ದಾರೆ. ನಮಗೆ ಗುರುವಿನ ರೂಪದಲ್ಲಿ ಇವರು ಇವತ್ತು ಹರಿಕತೆ ಹೇಳ್ಕೊಡ್ಲಿಕ್ಕೆ.
ಬೇರೆ ರಾಜ್ಯಗಳಲ್ಲಿ ಮತ್ತು ದುಬೈಯಲ್ಲಿಯೂ ಹರಿಕಥಾ ಕಾರ್ಯಕ್ರಮ ನೀಡಿರುತ್ತಾರೆ.
ಹೌದಾ? ನೋಡಿ, ನಿಮಗೆ ಸಹ ಖುಷಿಯಾಗಿರ್ಬೋದು ಅಂತ ಅನ್ಕೊಂಡಿದ್ದೇನೆ.
ಇದೆಲ್ಲ ಶ್ರೀ ಕೃಷ್ಣ ಮುಖ್ಯ ಪ್ರಾಣರ ಗುರುಗಳ ಅನುಗ್ರಹದಿಂದ ಆಗ್ತಾ ಇರೋದು ಇದೆಲ್ಲ, ನಂದೇನಿಲ್ಲ, ಝೀರೋ.
ನೋಡಿ, ಎಷ್ಟೊಂದು ವಿಶಾಲವಾದ ಮನಸ್ಸು ನೋಡಿ ಅವರದ್ದು, ಯಾವುದು ಸಹ ಅವರದ್ದಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ. ಸೊ ಇವರದ್ದು ಕೂಡ ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಅದರಲ್ಲಿ ತುಂಬ ಹರಿಕತೆ ವಿಡಿಯೋಸ್ ಎಲ್ಲ ಹಾಕಿದ್ದಾರೆ, ನೋಡಿ ಆಯ್ತಾ ನೀವು ಕೂಡ. ಅದೇ ಅಲ್ಲ ಹೆಸರು, ಹಂಡೆದಾಸ ಪ್ರತಿಷ್ಠಾನ ಅಂತ ಹೆಸರಲ್ಲಿ ಯೂಟ್ಯೂಬ್ ಚಾನೆಲ್ ಕೂಡ ಇದೆ, ನೀವೆಲ್ಲ ನೋಡ್ಬೋದು. Home remedy ಹೇಳ್ತಿದ್ದಾರೆ ನೋಡಿ ನಮಗೆ ರುಕ್ಮಿಣಿ ಹಂಡೆಯವರು, ತಲೆ ಕೂದಲು ದಟ್ಟವಾಗಿ ಬರಲಿಕ್ಕೆ ಮತ್ತೆ ಇದು ಏನು ಕಣ್ಣಿನ ದೃಷ್ಟಿಗೆ ಅಲ್ವಾ?
ಮೆಂತ್ಯ ಒಂದೆರಡು ಮೂರು ಚಮಚ, ಒಂದು 10-12 ಬಾದಾಮಿ, ಇದನ್ನು ನೆನೆ ಹಾಕಿಟ್ಕೊಳ್ಬೇಕು ಮೊದಲಿನ ದಿನ.
ಹಾಂ ಹಾಂ ಹ್ಞೂ ಹಾಂ
ಅದಕ್ಕೆ ಮತ್ತೆ ಮಾರನೇ ದಿನ ಒಂದು ಎರಡು ಮುಷ್ಟಿ 3 ಮುಷ್ಟಿ ಆಗುವಷ್ಟು ಕರಿಬೇವು ಸೊಪ್ಪು, 1 ಅಥವಾ 2 ನೆಲ್ಲಿಕಾಯಿ ತುರಿದು ಹಾಕ್ಕೊಳ್ಬೇಕು.
ಹ್ಞೂ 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 ಹಾಂ ಓ ಓ ಅಷ್ಟು ಐಟಮ್ ಬೇಕು.
ಅಲ್ವೇರ ಇದಿಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೇಕು.
ಹಾಂ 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 ಹಾಂ
ಅದೇ ಇನ್ನೊಂದು ಸಣ್ಣದು ಹೇಳಿದ್ನಲ್ಲ ನಾನು, ಅಂಟಿದ್ದ ರೀತಿದು, ಅದಕ್ಕೆ ಹೆಸರು ನಂಗೆ ಗೊತ್ತಾಗ್ತಾ ಇಲ್ಲ.
ಅದೇ ಅದೇ ಒಂದು ಕಪ್ಪು ಅಂತ ಹೇಳಿದ್ರೆ ಒಂದು ಚಿಯಾ ಸೀಡ್, ಮತ್ತೊಂದು ಎಂತಪ್ಪ
ಅದೇ ಒಂಥರ ನೀರಲ್ಲಿ ಹಾಕಿದ ತಕ್ಷಣ ಇದಾಗುತ್ತೆ, ಮೆದುವಾಗಿ ಹೋಗುತ್ತೆ ಅದು.
ಕಸ್ಕಸ್ ಹೇಳ್ತಾರೆ ಅದಾ?
ಗಸಗಸೆ ಅಲ್ಲ,
ಕಸ್ಕಸ್ ಅದು ಇನ್ನೊಂದು ಶರ್ಬತ್ತಿಗೆಲ್ಲ ಹಾಕ್ತಾರೆ, ಅದಲ್ಲ,
ಶರ್ಬತ್ತಿಗೆ ಹಾಕಲ್ಲ ಇದು. ಅದು ನೀರಿಗೆ ಹಾಕಿದ ತಕ್ಷಣ ಮೇಣದ ರೀತಿ ಆಗೋಗುತ್ತೆ, ಗಮ್ ರೀತಿ ಆಗೋಗುತ್ತೆ ಅದು,
ಅಂಟು ಅಲ್ಲಲ್ಲ.
ಅಂಟು ರೀತಿಯೇ ಇದೆ ಅದು.
ಹೌದಾ? ಯಾವುದು ಗೊತ್ತಿಲ್ಲ. ಹಾಂ
ಅದನ್ನು ಕಡಿವಾಗ ಹಾಕ್ಬಿಡ್ತೇನೆ.
ಹ್ಞೂ
ಅದನ್ನು ಹಾಕ್ಕೊಂಡು ಒಂದೆರಡು 3 ಗಂಟೆ ತಲೆಗೆ ಪೇಸ್ಟ್ ರೀತಿ, ಆ ಪೇಸ್ಟ್ ಆಗಿರೋದನ್ನ ಹಚ್ಕೊಂಡು ಕಣ್ಣಿಗೂ ಒಳ್ಳೆಯದು, ತಲೆ ಕೂದಲಿಗೂ ಒಳ್ಳೆಯದು.
ಹ್ಞೂ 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 ಎಷ್ಟು ವಾರಕ್ಕೆ ಒಮ್ಮೆ, 15 ದಿವಸಕ್ಕೊಮ್ಮೆ?
ನನಗೇನು ಸೂಚನೆ ಸ್ವಲ್ಪ ನನಗೆ ಕಣ್ಣು ಚೂರು ಉರಿ ಬಂತು ಅಂದರೆ ನಾನು ಯೂಸ್ ಮಾಡ್ತೇನೆ ನಾನು,
ಹಾಂ, ಈಗ ನಿಮ್ಗೆ ಕನ್ನಡಕ ಬೇಕಂತ ಇಲ್ಲ, ಸಣ್ಣ ಟೆಕ್ಸ್ಟ್ ಪೇಪರ್ ಓದಲಿಕ್ಕೆ?
ಯಾವ ಪ್ರಾಬ್ಲಮ್ ಇಲ್ಲ.
ಹೌದಾ? ಪೇಪರ್ ಓದ್ತೀರಿ ಈಗ ಅದೆಲ್ಲ?
ಪೇಪರ್ ಓದ್ತೇನೆ, ಎಷ್ಟು ಸಣ್ಣ,
ಕನ್ನಡಕ್ಕೆ ಇಲ್ಲದೆ? ಹಾಂ, ಆಗ್ಬೋದು.
ಇಷ್ಟು ದೂರದಲ್ಲಿ ಓದೋ ಅಕ್ಷರ ಕಾಣಿಸುತ್ತೆ, ಹತ್ರನೂ ಕಾಣಿಸುತ್ತೆ.
ಹಾಂ ಹಾಂ
ಇಲ್ಲಿ ನೋಡಿ, ಇಲ್ಲಿ ರಾಜ್ಯದಲ್ಲಿ ಆಪರೇಷನ್ ಅನರ್ಹರ BPL card ಪ್ರಕ್ರಿಯೆ ಇಷ್ಟು ದೂರ ಉಂಟು.
ಹಾಂ
ಈ ಸಣ್ಣ ಅಕ್ಷರ ಹತ್ರದ್ದು ಕಾಣುತ್ತೆ.
ನನಗೆ ಹತ್ತಿರದ್ದು ಸ್ವಲ್ಪ ಕಾಣುದಿಲ್ಲ, ಅದು ಮುದ್ದೆ ಮುದ್ದೆ ಕಾಣ್ತದೆ.
ಹೌದಾ?
ಹಾಂ, ದೂರದ್ದು ಕಾಣ್ತದೆ ನನಗೆ.
ಇದು ಕಣ್ಣಿಗಂತೂ ತುಂಬ ಬೆಸ್ಟ್ ಇದು ಮೆಡಿಸನ್.
ಹ್ಞೂ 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 ಹ್ಞೂ
ಆರೋಗ್ಯಕ್ಕೆ ಉತ್ತಮ
ರುಕ್ಮಿಣಿ ಹಂಡೆಯವರ ಆರೋಗ್ಯದ ಇನ್ನೊಂದು ಗುಟ್ಟು ಅವರು ಹೇಳ್ತಾರೆ ನೋಡಿ, ಅವರ ಬಾಯಿಂದ ಕೇಳುವ.
ತುಪ್ಪ. ತುಪ್ಪ ಎಣ್ಣೆ ಉಪಯೋಗ ಮಾಡಿ ಎಲ್ಲರೂ ತುಪ್ಪ ತಿಂದರೆ ಫ್ಯಾಟ್ ಆಗ್ತಾರೆ, ತೋರಾಗೋಗ್ತಾರೆ, ಅದು ಸುಳ್ಳು.
ಎಷ್ಟು? ಹಾಂ,
ನಮಗೆ ದಿವ್ಯ ಔಷಧ ನಮಗೆ ಆರೋಗ್ಯಕ್ಕೆ ಅಂದರೆ ತುಪ್ಪ.
ತುಪ್ಪ ನಿಮ್ಗೆ ಎಷ್ಟು ಬೇಕಾಗ್ತದೆ ಹೇಳಿದ್ದು?
ತಿಂಗಳಿಗೆ 4 ಲೀಟ್ರ್ ಬೇಕು ನನಗೆ.
ಹಾಂ ಹಾಂ ಹಾಂ. ಎಮ್ಮೆ ಅಲ್ಲ, ದನ ತುಪ್ಪನೇ ಅಂತೆ.
ನನ್ನದೇ.
ಅವರಿಗೆ ಎರಡೇ ಹೊತ್ತು ಊಟ ಮಾಡೋದು, ಬೆಳಿಗ್ಗೆ ಮತ್ತು ತಿಂಡಿ ಎಲ್ಲ ಏನಿಲ್ಲ ಎಡೆಯಲ್ಲಿ.
ಹಾಂ,
ಅದಕ್ಕೆ ತುಪ್ಪದ ಉಪಯೋಗ. ಒಮ್ಮೆ ಊಟಕ್ಕೆ ಎಂತ ಸಾರು ಕೊದ್ದೆಲು,
ಏನಾದ್ರು ಒಂದು ಬಗೆ ಮಾಡ್ಕೊಳ್ತೇನೆ.
ಹಾಂ, ಅದಕ್ಕೆ ನೀವು ಅಷ್ಟು ತುಪ್ಪ ಉಪಯೋಗ ಮಾಡ್ತೀರಿ.
ತುಪ್ಪ ಉಪ್ಪು ಹಾಕೊಂಡು ಏನೂ ಆಗಲ್ಲ, ಏನೂ ಇಲ್ಲ.
ಅದೊಂಥರ ಮುಖ ಸೆಟ್ಟುದಿಲ್ವಾ ತುಪ್ಪ ತುಪ್ಪ ಅಂತ? ಹಾಂ, ನಮಗೆ ಸಾರಿಗೊಂದು ಬೇಕು, ಮತ್ತು ಗಂಜಿಗೊಂದು ಬೇಕು. ಜಾಸ್ತಿ ಆದರೆ ಅದು ಕೈಯೆಲ್ಲ
ನಾನು ಪ್ರತಿಯೊಂದಕ್ಕೂ ತುಪ್ಪ ಬೇಕು ನನಗೆ.
ಅಂಟಾಗುದಿಲ್ವಾ ನಿಮಗೆ? ಹೇಗೆ ಅದು ಚಿಕ್ಕಂದಿನಿಂದ ಅದೇ ಅಭ್ಯಾಸ?
ನಮಗೆ ಮಂಡ್ಯದ ಹತ್ರದಿಂದ ಬೆಣ್ಣೆ ತಂದು ಕೊಡ್ತಾ ಇದ್ದಾಳೆ ಕ್ಯಾನಲ್ಲಿ.
ಮಂಡ್ಯದವರಿಗೆ ಜಾಸ್ತಿ ತುಪ್ಪ ಬೆಣ್ಣೆ.
ದೊಡ್ಡ ಕ್ಯಾನೇ ತಂದು ಕೊಟ್ಬಿಡ್ತಾ ಇದ್ದಾರೆ ಬೆಣ್ಣೆನ.
ಓ ಓಹೋ ಹೋ ಹೋ.
ನಮಗೆ ನಾವೆಲ್ಲರೂ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ತುಪ್ಪ, ಎಣ್ಣೆದಿಲ್ಲ.
ಹಾಂ ಹಾಂ ಹಾಂ. ಹ್ಞೂ
ಹಾಗಾಗಿ ಆದರೆ ಈಗ ಎಲ್ಲರೂ ನಮ್ಮ ತಂಗಿಯರೆಲ್ಲ ಎಣ್ಣೆ ಜಾಸ್ತಿ ಯೂಸ್ ಮಾಡಲಿಕ್ಕೆ ಶುರು ಮಾಡೋದು, ತುಪ್ಪ ಕಡಿಮೆ ಆಯ್ತು ಅವರು.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಒಂದೊಂದು BP ಅದು ಇದೆಲ್ಲ ಶುರುವಾಗೋಯ್ತು ಅವ್ರಿಗೆ.
ಹಾಂ ಹಾಂ. ಈಗ ನೀವು ಹೇಳುದು ತುಪ್ಪ ತಿಂದರೆ BP, sugar, ಗಂಟು ನೋವಿಗೆಲ್ಲ, ಕಾಲು ಗಂಟು ನೋವೆಲ್ಲ ನಿಮಗೆ ಇಲ್ಲ ಅಲ್ಲ?
ಅದು ಅದರಷ್ಟು ಒಳ್ಳೆಯ ಔಷಧ ಯಾವುದೂ ಇಲ್ಲ ತುಪ್ಪದಷ್ಟು. ಹಾಂ, ಎಲ್ಲುಂಟು ಕಾಲ್ಗಂಟು? ಏನೂ ಇಲ್ಲ ನನಗೆ.
ಹಾಂ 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 ಹಾಂ.
ಕಾಲ್ಗಂಟು ನೋವು ಯಾವುದೂ ಇಲ್ಲ ಇಷ್ಟು ತನಕ ನನಗೆ ದೇವರದಿಂದ.
ನೀವು ತುಪ್ಪವನ್ನು ಬಿಟ್ಟು ಬೇರೆ ಪಥ್ಯ ಅಂತ ಏನು ಮಾಡೋದಿಲ್ಲ. ಅದರಲ್ಲಿ ನಿಮಗೆ ಆರೋಗ್ಯದ ಗುಟ್ಟು ಅಂತ ಹೇಳೋದು.
ನಂದು ಆರೋಗ್ಯದ ಗುಟ್ಟೇ ಅದು ತುಪ್ಪನೇ.
ಎಲ್ಲ ಸಹ ಟ್ರೈ ಮಾಡ್ಬೋದು. ದಪ್ಪ ಸಹ ಆಗೋದಿಲ್ಲ. ಕೆಲವರು ದಪ್ಪ ಆಗ್ತಾರೆ, ತುಪ್ಪವನ್ನೇ ಮುಟ್ಟುವುದಿಲ್ಲ.
ಏನಿಲ್ಲ,
ತುಪ್ಪ ಇಲ್ಲ, ದನದ ಇದು ಹಾಲಿಲ್ಲ, ಅಲ್ಲ.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಹಾಂ ಹಾಂ
ಪಕ್ಕದ ಮನೆಯವ್ರಿಗೆ ಗೊತ್ತು ನಾನು ಹೇಳೋದು ಸುಳ್ಳು ಅಂದ್ರೆ. ಪಕ್ಕದ ಮನೆ ಮೊದಲೆಲ್ಲ ಯಾರು ಮಾರಾಟ ಮಾಡ್ಲಿಕ್ಕೆ ಇಷ್ಟ ಡಬ್ಬ ತಗೊಳ್ತಾರ ಅಂತ ತಿಳ್ಕೊತಾ ಇದ್ರು, ಯಾರಿಗೋ ಕೊಡ್ತಾರೆ ದುಡ್ಡಿಗೆ ಅಂತ ಹೇಳಿ.
ಹಾಂ ಹಾಂ.
ನಾನು ಖಾಲಿಯಾಗಿರುತ್ತೆ.
ಹ್ಞೂ ಹ್ಞೂ
8 ದಿನಕ್ಕೊಮ್ಮೆ ಬರ್ತಾನೆ ಅವನು ತುಪ್ಪ ಕೇಳ್ಕೊಂಡು ಮನೆಗೆ, ಬೇಕಾ ಅಂತ ಹೇಳಿ ಫ್ರೆಶ್ ತಂದು ಕೊಡ್ತಾನೆ ನನಗೆ.
ಹ್ಞೂ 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 ಹ್ಞೂ.
ಅದನ್ನೇ ಅವನ ಹತ್ರನೇ ತುಪ್ಪ ತಗೊಂಡು.
ಅಂದರೆ ನೀವೇನು ದನದ್ದು ಅಂದರೆ ಇದು ನಮ್ಮ ದೇಸಿ ದನ ಆ ಥರ ಏನೂ ಇಲ್ಲ, ಮಿಕ್ಸ್ ದನದ್ದು ಉಪಯೋಗ ಮಾಡ್ತಾ ಇದ್ದೀರಿ.
ಅಂದರೆ ನನಗೆ ತುಪ್ಪ ಪ್ಯೂರ್ ಇದ್ದರೆ ಏನು ಗೊತ್ತುಂಟು, ಅದರಲ್ಲೊಂದು ಗುಟ್ಟು, ಮಿಕ್ಸ್ ಏನಾದ್ರು ಮಾಡಿದ್ರೆ ಬಾಯಿ ಹುಣ್ಣಾಗೋಗುತ್ತೆ.
ಹಾಂ ಹಾಂ. ಓ ಹೋ ಹೋ ಹೋ. ಮಿಕ್ಸ್ ಅಂದರೆ ನೀವು ಹೇಳೋದು ಬೇರೆ ಏನಾದರೂ ತುಪ್ಪ ಈಗ ದನದ್ದು ಅದರಲ್ಲಿ ಜರ್ಸಿ ಕ್ರಾಸ್ ಯಾವುದು ಆಗಿರ್ಬೋದು.
ಹಾಂ, ಶುದ್ಧ ತುಪ್ಪ ಆದರೆ, ಶುದ್ಧ ತುಪ್ಪ ಆದರೆ ಬಾಯಿ ಹುಣ್ಣೆಲ್ಲ ಬರಲ್ಲ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಸ್ವಲ್ಪ ಏನಾದ್ರು ಮಿಕ್ಸ್ ಮಾಡಿದ್ರೆ ಹಾಗೆ ಹೀಗೆ ಅಂತ ಆದರೆ ಕೂಡಲೇ ನನಗೆ ಎಫೆಕ್ಟ್ ಆಗುತ್ತೆ, ಅದು ಗೊತ್ತಾಗೋಗುತ್ತೆ.
ಹಾಂ, ಡಾಲ್ಡ ಎಲ್ಲ ಮಿಕ್ಸ್ ಮಾಡಿದರೆ ಬಾಯಿ ಹುಣ್ಣು.
ಆದರೆ ನನಗೆ ಅಷ್ಟು ಅವ್ನು ತಂದು ಕೊಡೋದ್ರಲ್ಲಿ ಇವತ್ತಿನ ಕಂಪ್ಲೇಂಟ್ ಮಾಡೋ ಹಾಗಿಲ್ಲ ನಾನು.
ಓಕೆ ಓಕೆ. ಹ್ಞೂ
ಎಷ್ಟು ಜನ ತಗೊಳ್ತಾ ಇದ್ದಾರೆ. ಪಕ್ಕದ ಮನೆಯವರು ಅವ್ರ ತಂಗಿಯರೆಲ್ಲ ಬಂದರೆ 8-10 ಲೀಟ್ರ್ ಡಬ್ಬ ಡಬ್ಬ ತೊಗೊಂಡು ಹೊರಟೋಗ್ತಾರೆ. ಆರೋಗ್ಯದ ಗುಟ್ಟು ತುಪ್ಪ.
ನೋಡಿ ಈಗ ರುಕ್ಮಿಣಿ ಹಂಡೆ ಅವರಿಂದ ನಾವು ಹರಿಕತೆ ಮಾತ್ರ ಅಲ್ಲ, ಆರೋಗ್ಯದ ಗುಟ್ಟು ಕೂಡ ಒಂದೆರಡು ಸಿಕ್ಕಿದೆ. ಒಂದು ನಮಗೆ ತಲೆಗೆ ಹಾಕುವಂತಹ ಒಂದು ರೆಮಿಡಿ ಹೇಳಿದರು, ಇನ್ನೊಂದು ತುಪ್ಪದ ಗುಟ್ಟು ಹೇಳಿದ್ದಾರೆ.
ಉಡುಪಿ ಚಾನಲ್.
ಸೊ ನೋಡುವ, ಪ್ರಾಕ್ಟಿಕಲ್ ಆಗಿ ನಾನು ಸಹ ಟ್ರೈ ಮಾಡ್ತೇನೆ. ನಾನು ಸಹ ಊಟ ಮಾಡೋದು, ಅವರೀಗ ಊಟ ಮಾಡೋದು 10:30ಗೆ ಅಂತೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇಲ್ಲ ಅಂತೆ, ಆಮೇಲೆ ರಾತ್ರಿ ಊಟ ಅಂತೆ, ನಡುವೆ ಏನು ತಿನ್ನುವುದಿಲ್ಲ ಅಂತೆ ಅವರು. ಹಾಗೆ ಅವರಿಗೆ ನೋಡಿ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ, ಅಂದರೆ ತುಂಬ ಏನು ವಿಪರೀತ ಮಾಡ್ಲಿಕ್ಕೆ ಹೋಗುದಿಲ್ಲ ನಮ್ಮ ಹಾಗೆ ಆ ಡಯಟ್ ಈ ಡಯಟ್ ಅಂತ ಹೇಳಿ. ಆದರೂ ಆ್ಯಕ್ಟಿವ್ ಆಗಿ ಎಲ್ಲವನ್ನು ಸಹ ನಿಭಾಯಿಸ್ತಾ ಇದ್ದಾರೆ. ಅದು ಖುಷಿಯಾಗುದು. ಅವರೊಟ್ಟಿಗೆ ಕೂತ್ಕೊಂಡ್ರೆ ನಮಗೆ ಒಂಥರ ಚೈತನ್ಯ ಅಲ್ಲಿಂದ ಇಲ್ಲಿಗೆ ಪಾಸಾದ ಹಾಗೆ ಆಗ್ತಾ ಇರ್ತದೆ, ಇಲ್ಲಿ ಕರೆಂಟ್ ಪಾಸಾದ ಹಾಗೆ. ಹಾಗೆ ತುಂಬ ಖುಷಿ ಆಯಿತು. ನಾನು ಸಹ ಟ್ರೈ ಮಾಡಬೇಕಂತ ಇದ್ದೇನೆ ತುಪ್ಪದ ಮಹಿಮೆಯನ್ನು. ನೀವು ಸಹ ನೋಡಿ ಟ್ರೈ ಮಾಡಿ ಆಯಿತಾ. ಇನ್ನು ಮೆಗ್ಗೆ ಒಳ್ಳೆಣಿ. ಆ ಗುಡ್ ಬಾಯ್ ಅಂಬಿಯಲ್ಲ ಪುಟ್ಟ, ಏ ಪುಟ್ಟ ಬಂಗಾರ, ಪುಟ್ಟ ಬಂಗಾರ. ಐಶಬಾ. ಹಾಗೆ ಶ್ರೀಮತಿ ರುಕ್ಮಿಣಿ ಹಂಡೆ ಅವರ ಲೆಕ್ಕದಲ್ಲಿ ದೇವರಿಗೆ ಮಹಾಪೂಜೆ ಕೂಡ ಅವರು ಮಾಡಿಸ್ತಾ ಇದ್ದಾರೆ. ನಮ್ಮ ವಿದ್ಯಾರ್ಥಿಗಳಿಂದ ಮಹಾಪೂಜೆ ನಡೀತಾ ಉಂಟು ಇಲ್ಲಿ. ಇದಾದ ನಂತರ ಅವರು ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ಅನ್ನದಾನದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಫಲದಾನವನ್ನು ಕೂಡ ಅವರು ಸಂಯೋಜನೆ ಮಾಡಿದ್ದಾರೆ ಆಯಿತಾ. ಹೀಗೆ ಭೋಜನಕ್ಕೆ ಅವರು ಪಾಯಸ, ವಿಶೇಷವಾಗಿ ಮೈಸೂರು ಪಾಕ್ ಮತ್ತು ಚಟ್ಟಂಬಡೆ, ಹಾಗೆ ಸಾರು, ಸಾಂಬಾರು ಮತ್ತು ತಂಬುಳಿ ಇದೆಲ್ಲ ಕೂಡ ಮಕ್ಕಳಿಗೋಸ್ಕರ ಮಾಡಿಸಿದ್ದಾರೆ. ಈಗಾಗಲೇ ನಮ್ಮ ವಿದ್ಯಾಪೀಠದ ಹಲವು ವಿದ್ಯಾರ್ಥಿಗಳಿಗೆ ಅವರು ಹರಿಕಥೆಯನ್ನು ಹೇಳಿಕೊಟ್ಟಿದ್ದಾರೆ ಆಯಿತಾ. ಕೆಲವು ಮಕ್ಕಳು ಸ್ಟೇಜಲ್ಲಿ ಪ್ರೋಗ್ರಾಮ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಅವರ ಕೆಲವು ಶಿಷ್ಯಂದಿರು ಇವತ್ತು ಹರಿಕಥೆಯನ್ನು ಕೂಡ ಪ್ರಸ್ತುತಪಡಿಸಿದರು. ಹಾಗೆ ನನ್ನ ಈ ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇದೇ ರೀತಿಯಾಗಿ ನಿಮಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ವಿಡಿಯೋಗಳು ನೋಡಲಿಕ್ಕೆ ಸಿಗ್ತದೆ ನನ್ನ ವ್ಲಾಗಲ್ಲಿ. Thank you for watch. Stay happy, healthy and fit. Jai Shrikrishna.